ಇನ್ನೊಂದು ಮುಪ್ಪ ಇನ್ನೊಟ್ಟು ಮುಪ್ಪ ಇನ್ನೊಂದು ಮುಪ್ಪ ಐದು ಇನ್ನೊಂದು ಮುಪ್ಪ ಐದು ಇನ್ನೊಂದು ಮುಪ್ಪ ಐದು ನಲಬ ಇನ್ನೊಂದು ನಲಬೈಟ್ ಇರಬೇಕು ಇನ್ನೂ ಇನ್ನೂಟು ನಲ್ಪೈ ನಲ್ಪಟ್ಟ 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 ನಲ್ಪೈದು ಎನಭೈ ಐದು ತೊಂಬೈ ತೊಂಬೈ ತೊಂಬೈದು ನೂರು ನೂರು ರೂಪಾಯಿ ಕೆ ವಿ ಎಸ್ ಫುಲ್ ಮೀಲ್ಸ್ ತೊಂಬೈ ತೊಂಬೈದು ಇನ್ನೂರು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಐದು ರೂಪಾಯಿ ಹದಿನೈದು ರೂಪಾಯಿ ಇರುವ नो नो इन मुफ्त याब इन याब इन याब इन याबाई नूट नूट इतना मुफ्त मुफ्ई नई नई दल नई नई नीति ನೀವು ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ನಲ್ಲಿ ಫಾಲೋ ಆಗಿ